ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಒಳ್ಳೆ ರೆಮಿಡಿ ಜೊತೆ ಬಂದಿದ್ದೀನಿ. ಅದು ಏನಂದರೆ, ನ್ಯಾಚುರಲ್ಲಾಗಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಮನೆಯಲ್ಲೇ ನಾವೇ ರೆಡಿ ಮಾಡ್ಕೊಳ್ಳೋವಂಥ ಹೇರ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಸ್ವಲ್ಪ ಗೋರಂಟಿ ಸೊಪ್ಪು, ಕೆಂಪು ದಾಸವಾಳದ ಹೂ ಮತ್ತು ದಾಸವಾಳದ ಎಲೆಯನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಬಿಳಿ ದಾಸವಾಳದ ಹೂ ಸಿಕ್ಕಿದ್ರೆ ಅದನ್ನು ಕೂಡ ಹಾಕ್ಕೊಳ್ಳಿ. ನನ್ನ ಹತ್ರ ಬಿಳಿ ದಾಸವಾಳ ಇರಲಿಲ್ಲ, ಹಾಗಾಗಿ ಕೆಂಪು ದಾಸವಾಳನೇ ಬಳಸ್ಕೊಂಡಿದ್ದೀನಿ. ದಾಸವಾಳದ ಹೂವನ್ನ ಬಳಸೋದ್ರಿಂದ ತಲೆ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ತಲೆಯಲ್ಲಿ ಹೊಟ್ಟಿನ ಸಮಸ್ಯೆ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ. ಹಾಗೆ ನಮ್ಮ ತಲೆ ಕೂದಲಿಗೆ ನ್ಯಾಚುರಲ್ ಏರ್ ಕಂಡೀಷನರ್ ಆಗಿ ಕೂಡ ವರ್ಕ್ ಆಗುತ್ತೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಒಳ್ಳೆ ಪೇಸ್ಟ್ ರೀತಿ ಮಾಡ್ಕೋಬೇಕು. ಇದ್ರ ಜೊತೆಗೆ ಮೊಸರು ಕೂಡ ಆ್ಯಡ್ ಮಾಡ್ಬೋದು. ಇವತ್ತು ನಾನು ಮೊಸರು ಹಾಕ್ತಾ ಇಲ್ಲ, ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಕೂದಲು ತುಂಬ ಚೆನ್ನಾಗಿ ಕಲರ್ ಬರಬೇಕು ಅಂತ ಲೈಕ್ ಮಾಡೋರು ಇದ್ರ ಜೊತೆಗೆ ಒಂದು ಬೀಟ್ರೋಟ್ನ ಸ್ಲೈಸ್ ಮಾಡಿ ಇದ್ರ ಜೊತೆ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೋಬೇಕು. ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಅಪ್ಲೈ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಪೇಸ್ಟ್ ರೆಡಿ ಆಯಿತು. ನಾನು ಇದ್ರ ಜೊತೆಗೆ ಸ್ವಲ್ಪ ಮೆಹಂದಿ ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ಯಾಕಂದರೆ ಬರೀ ಇದನ್ನೇ ಹಚ್ಚೋದ್ರಿಂದ ಒಳ್ಳೆ ಕನ್ಸಿಸ್ಟೆನ್ಸಿ ಬರೋದಿಲ್ಲ. ನಮ್ಮ ತಲೆಗೆ ಹಚ್ಚಬೇಕಾದ್ರೆ ಎಲ್ಲ ನೀರು ನೀರು ಥರ ಸೋರ್ತಾ ಇರುತ್ತೆ, ಆವಾಗ ತುಂಬ ಇರಿಟೇಷನ್ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಒಂದು ಹದ ಬರಬೇಕು ಅಂದರೆ ಸ್ವಲ್ಪ ಮೆಹಂದಿ ಪೌಡ್ರನ್ನ ಆ್ಯಡ್ ಮಾಡಬೇಕು. ನಾನಿವತ್ತು ಹಾತಿ ಮೆಹಂದಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೆಹಂದಿ ಪೌಡ್ರ್ ಜೊತೆ ಆ ಪೇಸ್ಟ್ನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು, ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಕೂಡ ಹಾಕೋಬೋದು. ನಾನಿವತ್ತು ಮೊಸರು ಹಾಕ್ತಿಲ್ಲ, ಯಾಕಂದರೆ ಸಡನ್ಲಿ ನಾನು ಹೇರ್ ಪ್ಯಾಕ್ ಹಾಕೋಬೇಕು ಅಂತ ರೆಡಿ ಮಾಡಿಕೊಂಡೆ, ಹಾಗಾಗಿ ಮೊಸರು ಹಾಕ್ತಾಯಿಲ್ಲ. ಮಿಕ್ಸ್ ಮಾಡಬೇಕಾದ್ರೆ ತುಂಬ ನೀರು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಒಂದು ಹದಕ್ಕೆ ಬರೋವರೆಗೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನಿಮಗೆ ಯಾವುದು ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅನ್ನೋದು ಗೊತ್ತಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ನೈಟ್ ಫುಲ್ಲು ಅದು ಹಾಗೆ ಇರಬೇಕು.
ಈಗ ಬೇಕಾದರೆ ನೀವು ಸ್ವಲ್ಪ ಟೀ ಡಿಕಾಕ್ಷನ್ನ ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡಿ ಹಾಗೆ ನೈಟ್ ಫುಲ್ಲು ಇರೋದಕ್ಕೆ ಬಿಡ್ಬೋದು. ಆದರೆ ನಾನು ಮಾಡಿಲ್ಲ ಇವತ್ತು. ನೋಡಿ, ಬೆಳಗ್ಗೆ ಇದು ನಾನು ಓಪನ್ ಮಾಡಿದಾಗ ಈ ರೀತಿ ಇತ್ತು. ಫುಲ್ ಚೆನ್ನಾಗಿ ಕಲರ್ ಬಂದಿದೆ. ಆಮೇಲೆ ತುಂಬ ನೀರಾಗಿಲ್ಲ, ಗಟ್ಟಿಗೆ ಇದೆ. ಇದಕ್ಕೆ ಸ್ವಲ್ಪ ನಾನು ನಿಂಬೆಹಣ್ಣ ಆ್ಯಡ್ ಮಾಡ್ತೀನಿ. ನಿಂಬೆಹಣ್ಣು ಹಾಕೋದ್ರಿಂದ ತಲೆಯಲ್ಲಿ ಒಟ್ಟು ಕಡಿಮೆ ಆಗುತ್ತೆ ಮತ್ತು ತಂಪಲ್ವ, ಹಾಗಾಗಿ ನಿಂಬೆಹಣ್ಣ ಆ್ಯಡ್ ಮಾಡಿಬಿಟ್ಟು ಆ ಬೀಜ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮೆಹಂದಿ ಒಂಥರ ನಮ್ಮ ತಲೆ ಕೂದಲಿಗೆ ನ್ಯಾಚುರಲ್ ಏರ್ ಕಂಡೀಷನರ್ ಥರ ವರ್ಕ್ ಆಗುತ್ತೆ. ಸಿಲ್ಕಿ ಸಿಲ್ಕಿ ಹೇರ್ ಥರ ಇರುತ್ತೆ. ಮತ್ತು ಬೇರೆ ಏರ್ ಡೈಗಳನ್ನ ಯೂಸ್ ಮಾಡೋ ಬದಲು ಈ ಥರ ಮನೆಯಲ್ಲೇ ನಾವೇ ನ್ಯಾಚುರಲ್ ಆಗಿ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಎಗ್ ಕೂಡ ಆ್ಯಡ್ ಮಾಡ್ತಾರೆ. ಎಗ್ ಹಾಕೋದ್ರಿಂದ ತುಂಬ ಶೈನಿಂಗ್ ಇರುತ್ತೆ ಹೇರು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಬೇಕು ಅನ್ನೋರು ಎಗ್ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ತುಂಬ ಗಟ್ಟಿನೂ ಇಲ್ಲದೆ ತೆಳ್ಳಗೂ ಇಲ್ಲದೆ ಕರೆಕ್ಟ್ ಹದದಲ್ಲಿದೆ. ಈ ಥರ ಮಾಡಿಕೊಂಡ್ರೆ ನಾವು ಅಪ್ಲೈ ಮಾಡಿದಾಗ ಕೆಳಗೆ ಬರೋಲ್ಲ, ಕರೆಕ್ಟಾಗಿ ಕೂರುತ್ತೆ ಮತ್ತು ಚೆನ್ನಾಗಿ ಕಲರ್ ಆಗುತ್ತೆ. ಇದೇ ಥರನೇ ಇರಬೇಕು. ಸ್ಪೂನಲ್ಲಿ ಎತ್ತಿದ್ರೂ ಕೆಳಗೆ ಬೀಳ್ತಾ ಇಲ್ಲ ಅದು. ಇದನ್ನು ಅಪ್ಲೈ ಮಾಡೋಕ್ಕೆ ಒಂದು ಮೆಥಡ್ ಇದೆ. ಬೇಕು ಅನ್ನೋರು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.